ಬೆಂಗಳೂರು ಅರಮನೆ ಜಮೀನಿಗೆ TDR ವಿಚಾರ. ಬೆಂಗಳೂರು ಅರಮನೆ ಜಮೀನಿಗೆ TDR ವಿಚಾರ. ನ್ಯಾಯಾಂಗ ನಿಂದನೆಯಿಂದ ಪಾರಾದ ರಾಜ್ಯ ಸರ್ಕಾರ. ರಾಜಮನೆತನದ ವಿರುದ್ಧ ಸರ್ಕಾರಕ್ಕೆ ತಾತ್ಕಾಲಿಕ ಗೆಲುವು ಸಿಕ್ಕಿದೆ. TDR ನೀಡಿದ್ರೂ ಬಳಕೆ ಆಗದಂತೆ ವಕೀಲರು ನೋಡಿಕೊಂಡಿದ್ದಾರೆ. ಮೂರು ಸಾವಿರದ ನಾನ್ನೂರು ಕೋಟಿಯ TDR ನ್ಯಾಯಾಲಯಕ್ಕೆ ಹಸ್ತಾಂತರ. ರಾಜಮನೆತನದವರಿಗೆ ನೀಡಬೇಕಿದ್ದ TDR ಇದೀಗ ಕೋರ್ಟ್ಗೆ ಹಸ್ತಾಂತರವಾಗಿದೆ. ಸದ್ಯಕ್ಕೆ ನ್ಯಾಯಾಲಯದ ಸುಪರ್ದಿಯಲ್ಲಿ TDR ಇದೆ. ಅಭಿವೃದ್ಧಿ ಹಕ್ಕುಗಳ ವರ್ಗಾವಣೆ TDR TDR ಬಳಕೆ ಆಗಬಹುದು ಎನ್ನುವ ಆತಂಕದಿಂದ ರಾಜ್ಯ ಸರ್ಕಾರ ಮುಕ್ತಿಯನ್ನ ಹೊಂದಿದೆ. TDR ನೀಡಲು ಸೂಚಿಸಿದ್ದ ಕೋರ್ಟ್ಗೆ ಹಸ್ತಾಂತರ ಮಾಡಲಾಗಿದೆ. ಬಾಕಿ ಉಳಿದ ಇನ್ನೊಂದು TDR ಜಮೀನು ಮಾಲೀಕರಿಗೆ ನಲವತ್ತೊಂಬತ್ತು ಕೋಟಿ TDR ಅನ್ನ ನೀಡಲು ರಾಜ್ಯ ಸರ್ಕಾರ ಒಪ್ಪಿಕೊಂಡಿದೆ. ಹೀಗಾಗಿ TDR ಸಂಕಷ್ಟಕ್ಕೆ ತಾತ್ಕಾಲಿಕವಾಗಿ ಪರಿಹಾರ ಸಿಕ್ಕಂತಾಗಿದೆ. ರಸ್ತೆ ವಿಸ್ತರಣೆಗೆ ಸಂಬಂಧಪಟ್ಟಂತೆ ಹದಿನೈದು ಗುಂಟೆ ಮೂವತ್ತೊಂಬತ್ತು ಹದಿನೈದು ಎಕರೆ ಮೂವತ್ತೊಂಬತ್ತು ಗುಂಟೆ ಜಾಗವನ್ನ ಸ್ವಾಧೀನಪಡಿಸಿಕೊಳ್ಳುವ ನಿಟ್ಟಿನಲ್ಲಿ TDR ಅನ್ನ ಕೊಡೋದಕ್ಕೆ ಏನು ಸುಪ್ರೀಂ ಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿತ್ತು. ಆದರೆ ಇದೀಗ ಇದೇ ವಿಚಾರದಲ್ಲಿ ರಾಜ್ಯ ಸರ್ಕಾರ TDR ತಪ್ಪಿ ಹೋಗುತ್ತೆ, ಅದು ಬೇರೆ ಉದ್ದೇಶಕ್ಕೆ ಬಳಕೆ ಆಗಬಹುದು ಅನ್ನೋ ಆತಂಕದಲ್ಲಿತ್ತು. ಅದು ತಾತ್ಕಾಲಿಕವಾಗಿ ಸದ್ಯಕ್ಕೆ ಮುಕ್ತಿಯನ್ನ ಕೊಟ್ಟಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇದೀಗ ರಾಜ್ಯ ಸರ್ಕಾರಕ್ಕೆ ತಾತ್ಕಾಲಿಕವಾಗಿ ರಿಲೀಫ್ ಸಿಕ್ಕಿರೋದು TDR ವಿಚಾರದಲ್ಲಿ ಏನು ಸೂಚನೆ ಸಿಕ್ಕಿದೆ, ಏನು ಆದೇಶ ಸಿಕ್ಕಿದೆ ಅಂತ ಹೇಳಿ ಸದ್ಯಕ್ಕೆ?
ಮಧುಶ್ರೀ, ಬಳ್ಳಾರಿ ರಸ್ತೆಯನ್ನ ಅಗಲೀಕರಣ ಮಾಡಲಿಕ್ಕೆ ಅರಮನೆಯ ಮೈದಾನದಲ್ಲಿ ಅರಮನೆಗೆ ಸೇರಿದಂತಹ ರಾಜಮನೆತನಕ್ಕೆ ಸೇರಿದಂತಹ ಜಮೀನನ್ನ ಸ್ವಾಧೀನಪಡಿಸಿಕೊಳ್ಳುವಂತಹ ಪ್ರಕ್ರಿಯೆ ಈ ಹಿಂದಿನಿಂದಲೂ ಸುಪ್ರೀಂ ಕೋರ್ಟ್ನಲ್ಲಿದೆ. ಅದು ಸುದೀರ್ಘವಾಗಿ ವಿಚಾರಣೆಯನ್ನು ನಡೀತಾ ಇದೆ. ಅಂದ್ರೆ ಸರ್ಕಾರ ಎಷ್ಟು ಜಮೀನನ್ನ ಬಳಕೆ ಮಾಡ್ಕೊಳ್ಳುತ್ತೆ, ಆ ಜಮೀನಿಗೆ ಮೂರ್ ಸಾವಿರದ ಕೋಟಿಯಷ್ಟು, ಸುಮಾರು ಮೂರ್ ಸಾವಿರದ ನಾನೂರು ಕೋಟಿಯಷ್ಟು TDR ಅನ್ನ ರಾಜಮನೆತನಕ್ಕೆ ಕೊಡಬೇಕು ಅನ್ನುವಂತಹ ಆದೇಶವನ್ನ ಈ ಹಿಂದೆ ಸುಪ್ರೀಂ ಕೋರ್ಟ್ ಮಾಡಿತ್ತು. ಅದು ಸರ್ಕಾರ ಅದನ್ನ ಪಾವತಿಸದೆ ಪಾವತಿಸದೇ ಇದ್ದಂತ ಸಂದರ್ಭದಲ್ಲಿ ಅದು ನ್ಯಾಯಾಂಗ ತೂಗುಗತಿ ಕೂಡ ಸರ್ಕಾರ ಸರ್ಕಾರದ ಮೇಲೆ ಇತ್ತು. ಅದನ್ನ ಪಾವತಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಪ್ರೀಂ ಕೋರ್ಟ್ ಈ ಹಿಂದೆ ಆದೇಶವನ್ನ ಕೊಟ್ಟಿತ್ತು. ಮತ್ತೆ ನಾವು ಈ ಹೆಚ್ಚಾಗುತ್ತೆ, ಇದು ಮೂರ್ ಸಾವಿರದ ನಾನೂರು ಕೋಟಿಯಷ್ಟು TDR ಕೊಡುವಂತಹದ್ದು ರಾಜಮನೆತನಕ್ಕೆ ಇದು ಜಾಸ್ತಿ ಆಗುತ್ತೆ. ಮತ್ತೆ ಇದು ಯೋಜನೆಗಿಂತ ಜಾಸ್ತಿ ಆದಂತಹ ಕಾಸ್ಟ್ ಬರೀ ಜಮೀನಿಗೆ ಕೊಡಬೇಕಾಗಿರೋದ್ರಿಂದ ಈ ಯೋಜನೆಯೇ ಬೇಡ ಅನ್ನುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಈ ಯೋಜನೆಯ ಪ್ರಸ್ತಾವವನ್ನೇ ಕ್ಯಾನ್ಸಲ್ ಮಾಡಿತ್ತು. ಇದನ್ನು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯ ಮನೆತನದವರು ಪ್ರಶ್ನೆಯನ್ನ ಮಾಡಿದ್ರು. ಒಟ್ಟಾರೆ ಇವತ್ತು ವಿಚಾರಣೆ ನಡೆಸಿದಂತಹ ಸುಪ್ರೀಂ ಕೋರ್ಟ್ ಹೇಳಿದೆ TDR ಅನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನು ಕೊಟ್ಟಿದೆ. ಅಂದ್ರೆ ನೇರವಾಗಿ ಕೊಡ್ಬೇಕು ಕೊಡಬೇಕು ಅನ್ನೋಕ್ಕಿಂತ ಸುಪ್ರೀಂ ಕೋರ್ಟ್ಗೆ ಅದು TDR ನ ಪ್ರಮಾಣ ಪತ್ರವನ್ನು ಕೊಡಿ, ನಂತರ ವಿಚಾರಣೆ ಬಳಿಕ ಅದನ್ನು ನಾವು ನಿರ್ಧಾರ ಮಾಡ್ತೀವಿ, ಅವರಿಗೆ ಕೊಡಬೇಕು ಬೇಡವಾ ಅನ್ನುವಂಥದ್ದನ್ನ ನಿರ್ಧಾರ ನಾವು ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದೆ. ಈಗ ಸುಪ್ರೀಂ ಕೋರ್ಟ್ಗೆ ಸುಪ್ರೀಂ ಕೋರ್ಟ್ನ ಸುಪರ್ದಿಗೆ ಈಗ ರಾಜ್ಯ ಸರ್ಕಾರ ಮೂರ್ ಸಾವಿರದ ನಾನೂರು ಕೋಟಿಯಷ್ಟು TDR ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗಿದೆ. ಇದು ರಾಜ್ಯ ಸರ್ಕಾರಕ್ಕೆ ಒಂದು ಹಿನ್ನಡೆ ಅನ್ನುವಂಥ ನಿಟ್ಟಲ್ಲಿ ಕೂಡ ವಿಶ್ಲೇಷಣೆಯನ್ನ ಮಾಡಲಾಗ್ತಿದೆ. ಯಾಕಂತಂದ್ರೆ ರಾಜಮನೆತನಕ್ಕೆ ನೇರವಾಗಿ ಕೊಡಬೇಕಾದಂತ TDR ನ ಈಗ ಸುಪ್ರೀಂ ಕೋರ್ಟ್ಗೆ ಕೊಡಬೇಕು, ಸುಪ್ರೀಂ ಕೋರ್ಟ್ ನಂತರ ನಿರ್ಧರಿಸುತ್ತೆ ಇವರಿಗೆ ಕೊಡಬೇಕಾ ಬೇಡವಂತ ಅನ್ನುವಂಥದ್ದು. ಇಲ್ಲಿ ರಾಜ್ಯ ಸರ್ಕಾರ ವಾದವನ್ನ ಏನ್ ಮಾಡಿತ್ತು ಅಂತಂದ್ರೆ, ನಾವು ಬಳಕೆ ಆದಂತಹ ಜಮೀನಿಗೆ ಮಾತ್ರ ನಾವು TDR ಅನ್ನು ಕೊಡ್ತೇವೆ, ಬಳಕೆಯಾಗದ ಜಮೀನಿಗೆ ನಾವು ಕೊಡೋದಿಲ್ಲ ಅನ್ನುವಂಥದ್ದು. ಸುಮಾರು ಹದಿನೈದು ಹದಿನೈದು ಎಕರೆ ಏಳು ಗುಂಟೆ ಜಮೀನು ಬಳಕೆ ಆಗುತ್ತೆ ಅನ್ನುವಂಥದ್ದು ಹೇಳಲಾಗ್ತಿತ್ತು. ಆದ್ರೆ ಅದ್ರಲ್ಲಿ ನಾವು ಬಳಕೆಯನ್ನು ಅಷ್ಟು ಮಾಡಿಲ್ಲ, ನಾವು ಕೇವಲ ಆ ಅರ್ಧ ಎಕರೆಯಷ್ಟು ಜಮೀನನ್ನ ನಾವು ಈಗ ಬಳಕೆಯನ್ನ ಮಾಡಿದ್ವಿ, ಆ ಜಮೀನಿಗಷ್ಟೇ ನಾವು TDR ನ ಕೊಡ್ತೀವಿ. ಅಂದ್ರೆ ನಲವತ್ತೊಂಬತ್ತು ಕೋಟಿಯಷ್ಟು TDR ಆಗುತ್ತೆ, ಅದನ್ನ ಮಾತ್ರ ಕೊಡ್ತೀವಿ. ಆದ್ರೆ ಮೂರ್ ಸಾವಿರದ ನಾನೂರು ಕೋಟಿಯಷ್ಟು ಏನು TDR ಇದೆ ಅದನ್ನ ನಾವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ವಾದ ಮಾಡ್ತಿತ್ತು. ಆದ್ರೆ ಈ ವಾದವನ್ನು ಸುಪ್ರೀಂ ಕೋರ್ಟ್ ಒಪ್ಪಿಲ್ಲ. TDR ಅನ್ನ ನಮಗೆ ಕೊಡಿ, ಪ್ರಮಾಣ ಪತ್ರವನ್ನ ನಮಗೆ ಸಲ್ಲಿಸಿ, ನಾವು ನಂತರ ರಾಜಮನೆತನದವರಿಗೆ ಕೊಡ್ಬೇಕಾ ಬೇಡವಾ ಅನ್ನುವಂತಹ ನಿರ್ಧಾರ ನಾವು ಮಾಡ್ತೀವಿ ಅನ್ನುವಂಥ. ಯಾಕಂದ್ರೆ ಈ ಈ ಒಂದು ಕೇಸ್ನಲ್ಲಿ ಅನೇಕ ಕೇಸ್ಗಳು ಬಾಕಿ ಇರುವಂತಹದ್ದು. ಇದು ನ್ಯಾಯಾಂಗ ನಿಂದನೆಯ ಕೇಸ್ ಆಗಿತ್ತು, ಮತ್ತೆ ಒಂದು ಮೂಲ ಅರ್ಜಿಯ ಕೂಡ ಇದೆ. ಮೂಲ ಅರ್ಜಿಯ ವಿಚಾರಣೆ ಪೂರ್ಣಗೊಂಡ ನಂತರ ಇದು TDR the ನಿರ್ಧಾರ ಆಗುತ್ತೆ. ಇಲ್ಲಿ ರಾಜ್ಯ ಸರ್ಕಾರ ಕೂಡ ಮನವಿಯನ್ನ ಮಾಡ್ಕೊಳ್ಳುತ್ತೆ, ಈ TDR ನ ಬಳಕೆ ಆಗದಂತೆ ನೀವು ನೋಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ. ಆಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಇದು ನಾವು ಬಳಕೆ ಆಗ್ಬೇಕೋ ಬೇಡವಾ ಅನ್ನುವಂಥದ್ರ ಬಗ್ಗೆ ಅದನ್ನ ನೀವು ಹೇಳುವಂತಿಲ್ಲ ಕೋರ್ಟ್ಗೆ ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರಕ್ಕೆ ಸೂಚನೆಯನ್ನ ನೀಡುತ್ತೆ.
Okay
ಮತ್ತೆ ವಿಚಾರಣೆಯನ್ನ ಮಾರ್ಚ್ ಇಪ್ಪತ್ತಕ್ಕೆ ಮುಂದೂಡಿರುವಂತಹದ್ದು. ಮತ್ತೆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಬೇಕಾಗಿರ್ತಕ್ಕಂತಹ TDR ಏನಿದೆ ಅದನ್ನ ಈ ಒಂದು ಹತ್ತು ದಿವಸಗಳ ಒಳಗಾಗಿ ಸಲ್ಲಿಸಬೇಕು ಅನ್ನುವಂಥ ನಿಟ್ಟಲ್ಲಿ ರಾಜ್ಯ ಸರ್ಕಾರಕ್ಕೆ ಈಗ ಸುಪ್ರೀಂ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ಮತ್ತೆ ಕೆಲವು ರಾಜ್ಯ ಸರ್ಕಾರದ ಅಧಿಕಾರಿಗಳು ಹೇಳ್ತಾರೆ, ಇದು ರಾಜ್ಯ ಸರ್ಕಾರಕ್ಕೆ ಆದಂತಹ ಒಂದು ತಾತ್ಕಾಲಿಕ ರಿಲೀಫ್ ಅನ್ನುವಂಥ ನಿಟ್ಟಲ್ಲಿ. ಅಂದ್ರೆ ಎರಡನ್ನ ನಾವು ಸಾಧಿಸಿದ್ದೇವೆ. ಅಂದ್ರೆ TDR ಅನ್ನ ರಾಜ್ಯ ಮನೆತನದವರು ಹೇಗ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬಹುದಿತ್ತು ಅನ್ನೋದಕ್ಕೆ ತಡೆಯನ್ನ ಅಂದ್ರೆ ಅದನ್ನ ತಡೆ ಹಿಡಿದಂಗಾಗಿದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಅದನ್ನ ನೋಡ್ಕೊಳ್ಳುತ್ತೆ. ಮತ್ತೆ ನ್ಯಾಯಾಂಗ ನಿಂದನೆಯಿಂದಲೂ ಕೂಡ ರಾಜ್ಯ ಸರ್ಕಾರ ತಪ್ಪಿಸಿಕೊಂಡಿದೆ, ನ್ಯಾಯಾಂಗ ನಿಂದನೆಯಿಂದ ರಾಜ್ಯ ಸರ್ಕಾರ ತಪ್ಪಿಸಿಕೊಂಡಿದೆ ಅನ್ನುವಂಥದ್ದು.
yes
ಇದು ಎರಡೂ ಉದ್ದೇಶಗಳು ಈಡೇ ಈಡೇರಿವೆ ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರ ಸಮರ್ಥಿಸ್ಕೊಳ್ತಾ ಇದೆ.
okay
ಆದರೆ ಇಲ್ಲಿ ರಾಜ್ಯ ಸರ್ಕಾರ ಏನು ಸುಗ್ರೀವಾಜ್ಞೆಯನ್ನ ಹೊರಡಿಸಿತ್ತು, ಈ ಯೋಜನೆಯನ್ನೇ ಪ್ರಸ್ತಾವವನ್ನೇ ಕ್ಯಾನ್ಸಲ್ ಮಾಡ್ತೀವಿ ಅನ್ನುವಂಥ ಸುಗ್ರೀವಾಜ್ಞೆಯನ್ನ ಹೊರಡಿಸಿತ್ತು. ಆ ಸುಗ್ರೀವಾಜ್ಞೆಯನ್ನ ಸುಪ್ರೀಂ ಕೋರ್ಟ್ ಒಪ್ಪಿಲ್ಲ ಅನ್ನುವಂತಹದ್ದು ಈಗ ಸ್ಪಷ್ಟ ಆಗ್ತದೆ. ಅಂದ್ರೆ ಸುಪ್ ಸುಗ್ರೀ ಸುಗ್ರೀವಾಜ್ಞೆಯನ್ನ ಸುಪ್ರೀಂ ಕೋರ್ಟ್ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ ಅನ್ನುವಂತಹದ್ದು ಇವತ್ತಿನ ತೀರ್ಪಿನಲ್ಲಿ ಗೊತ್ತಾಗ್ತಾ ಇದೆ.
okay
ಮಧುಶ್ರೀ.
ಧನ್ಯವಾದ ಹರೀಶ್ ತಮ್ಮ ಮಾಹಿತಿಗಾಗಿ.